ಎಲ್ಲರಿಗೂ ನಮಸ್ಕಾರ. ನಾನು ಎಣ್ಣೆ ಬದನೆಕಾಯಿ ಮಾಡಬೇಕು ಅಂತಂದೇಳಿ ಬಂದಿದ್ದೀನಿ. ಇದು ಮೊದಲಿಗೆ ಬೇಕಾಗಿರುವ ಸಾಮಗ್ರಿಗಳು. ಇದು ಒಣ ಕೊಬ್ಬರಿ, ಒಣ ಕೊಬ್ಬರಿ ಸುಮಾರು ಈ ಬೌಲಲ್ಲಿ ಅರ್ಧ ಬೌಲ್ ತೊಗೊಂಡಿದ್ದೀನಿ. ನೆಕ್ಸ್ಟು ಕಡಲೆ ಪುಡಿ, ಇದು ಒಂದು ಒಂದು ಅಥವಾ ಒಂದೂವರೆ ಸ್ಪೂನು ಅಷ್ಟೇ. ಒಂದು ಒಂದು ಸ್ಪೂನ್ ಕರೆಕ್ಟಾಗಿ ಒಂದು ಸ್ಪೂನ್ ಇದೆ. ಆಮೇಲೆ ಇದು ಹುಚ್ಚೆಳ್ಳ ಪುಡಿ, ಅಂದರೆ ನಮ್ಮ ಕಡೆಗೆ ಕುರ್ಸಾಣೆ ಪುಡಿ ಅಂತಾರೆ, ಅದು ಸುಮಾರು ಒಂದು ಮೂರು ಸ್ಪೂನ್ ಇದೆ. ಆಮೇಲೆ ಈ ಕಡೆ ಇದು ಇದು ಧನಿಯಾ ಪುಡಿ ಸ್ವಲ್ಪ ತೊಗೊಂಡಿದ್ದೀನಿ. ಆಮೇಲೆ ಇದು ಎಳ್ಳು ಪುಡಿ, ಎಳ್ಳು ಪುಡಿ ಎರಡು ಸ್ಪೂನು, ಎರಡು ಸ್ಪೂನು. ಇದು ಖಾರದ ಪುಡಿ, ಖಾರದ ಪುಡಿ ಅದು ರುಚಿ ತಕ್ಕಷ್ಟು ನೋಡ್ಕೊಂಡು ಹಾಕ್ರಿ. ಆಮೇಲೆ ಇದು ಸಾಂಬಾರು ಪೌಡ್ರು, ಸಾಂಬಾರು ಪುಡಿ ನಮ್ಮದು ಒಂದೂವರೆ ಸ್ಪೂನೇನೋ ಇದೆ ಇದು. ಆಮೇಲೆ ಮೂರು ಬೆಳ್ಳುಳ್ಳಿ, ಮೂರು ಬೆಳ್ಳುಳ್ಳಿ ಈ ಥರದ್ದು ಜವಾರಿದು ಇಷ್ಟು ತೊಗೊಂಡಿದ್ದೀನಿ. ಆಮೇಲೆ ಇದು ಇದು ಮಸಾಲ ಪೌಡ್ರು, ಗರಂ ಮಸಾಲ, ಅದು ಒಂದು ಕಾಲು ಸ್ಪೂನ್ ತೊಗೊಂಡಿದ್ದೀನಿ ಅಷ್ಟೇ. ಅಂದರೆ ಒಂದು ಸ್ಪೂನಲ್ಲಿ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಇದು ಹುಣಸೆಹಣ್ಣು, ಹುಣಸೆಹಣ್ಣು ಇಷ್ಟು ಬೇಕಾಗಿರೋಂಥ ಸಾಮಗ್ರಿಗಳು. ಇದನ್ನು ಒಂದೊಂದೇ ಒಂದೊಂದಾಗಿ ಒಂದು ಬೌಲ ಬೌಲಿಗೆ ಹಾಕ್ಕೋಬೇಕು. ಇದು ಹುಣಸೆಹಣ್ಣು, ಇದನ್ನು ಇದನ್ನು ಈ ಮೂರು ಸ್ವಲ್ಪ ರುಬ್ಕೊತೀನಿ. ಇದೇನು ರುಬ್ಕೊಳ್ದೇ ಇದ್ದರೂ ನಡೆಯುತ್ತೆ, ಇದು ಹಾಗೆ ಹಾಕ್ಬೋದು. ಇದು ಕೊಬ್ಬರಿ ಪೌಡ್ರು. ಇವೆರಡು ಸ್ವಲ್ಪ ಕುಟ್ಟು ಕುಟ್ಟಿ ಯೂಸ್ ಮಾಡ್ಕೋಬೋದು. ಬೇಡಪ್ಪ ಅಂದರೆ ಮಿಕ್ಸಿಗೆ ಹಾಕ್ತೀನಿ. ಇದು ಪೌ ಪುಡಿಗಳೆಲ್ಲ ಬೇಕಾಗಿರೋ ಅಂಥವು ಇವು. ನೆಕ್ಸ್ಟು ತರಕಾರಿ ಅಂದರೆ ಇದು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಈರುಳ್ಳಿ ಚಿಕ್ಕು ಎರಡು, ಆಮೇಲೆ ಇದು ಕರಿಬೇವು ಸ್ವಲ್ಪ, ಆಮೇಲೆ ಟೊಮೊಟೊ ಎರಡು, ಇಷ್ಟು ಇವು. ನೆಕ್ಸ್ಟು ಅರ್ಧ ಕೆ ಜಿ ಬದನೆಕಾಯಿ, ಅಂದರೆ ಅರ್ಧ ಕೆ ಜಿ ಬದನೆಕಾಯಿಲಿ ನಾನು ಎರಡು ಬದನೆಕಾಯಿ ಚಟ್ನಿಗೆ ಅಂತೇಳಿ ಇದಕ್ಕಿಂತ ಸ್ವಲ್ಪ ದೊಡ್ಡ ಇದ್ವು ಇದ್ವು ಅವನ್ನ ಚಟ್ನಿಗೆ ಅಂತ ತೊಗೊಂಡಿದ್ದೀನಿ. ಇದು ಇಷ್ಟು ಬದನೆಕಾಯಿ. ಇವನ್ನೆಲ್ಲ ರೆಡಿ ಮಾಡ್ಕೊತೀನಿ. ಒಂದೊಂದಾಗಿ ಎಲ್ಲ ಹಾಕ್ತೀನಿ. ಹೋಳಿಗೆ ಎಲ್ಲ ಒಂದೊಂದೇ ಒಂದೊಂದೇ ಎಲ್ಲ ಹಾಕ್ಕೋಬೇಕು. ಮೊದಲಿಗೆ ಸಾಂಬಾರು ಪೌಡ್ರ್ ಹಾಕ್ಕೊತೀನಿ, ಕೊಬ್ಬರಿ ತುರಿನೂ ಹಾಕ್ಕೊತೀನಿ. ಎಲ್ಲ ಪೌಡ್ರ್ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇದು ಟೊಮೊಟೊನೂ ಹಾಕ್ಕೊತೀನಿ. ಎಲ್ಲ ತರಕಾರಿಗಳು ಇದರಲ್ಲಿ ಹಾಕ್ಕೋಬೇಕು. ಹಾಕ್ಕೊಂಡು ಹಾಕ್ಕೋಬೇಕು. ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ. ನೀರು ಹಾಕಿ ಕಲಿಸ್ಕೋಬೇಕು. ಎಣ್ಣೆ ಹಾಕ್ಕೊತೀನಿ ಇದಕ್ಕೇ.
ಇದರಲ್ಲಿ ಎರಡು ಸ್ಪೂನ್ ಹಾಕತ್ತೀನಿ ನಾನು, ಜಾಸ್ತಿ ಯಾವುದು ಎಣ್ಣೆ ಹಾಕಲ್ಲ, ಸಾಕು ಇಷ್ಟು. ಇಷ್ಟು ಎಣ್ಣೆ ಹಾಕಿ ಎಲ್ಲ ಕಲಿಸ್ಕೋಬೇಕು. ಎಲ್ಲ ರೆಡಿ ಆಯಿತು. ಈ ಥರ ನಾಲ್ಕು ಭಾಗ ಕಟ್ ಮಾಡ್ಕೋಬೇಕು. ಈ ಥರ ನೋಡಬೇಕು, ಒಳಗೆ ನೋಡಿರಿ ಉಳುಕ ಇದೆ, ಇದು ಹುಳ ಇದೆ ಇದರಲ್ಲಿ, ಇದನ್ನು ತೆಗೆದುಬಿಡ್ಬೇಕು. ಇದು ಈ ಥರ ನೋಡಿ ಹಾಕಬೇಕು. ಇದೆಲ್ಲ ಈ ಥರ ಇದೆ ನೋಡ್ರಿ, ಈ ಥರ ಇದೆ ನೋಡ್ಕೊ. ಹ್ಞೂ ಇದು ಹುಳ ಹುಳ ಇಲ್ಲ ಇದರಲ್ಲಿ, ಚೆನ್ನಾಗಿದೆ ಇದು. ಇದೇ ಥರನೇ ಎಲ್ಲವನ್ನು ಕಟ್ ಮಾಡಿ ಇಟ್ಕೋಬೇಕು. ಈ ಥರ ಇದು ಲಾಸ್ಟ್ ಸ್ವಲ್ಪ ತೆಗಿಬೇಕು ಕಟ್ ಮಾಡಿ, ಏಕೆಂದರೆ ಅಲ್ಲೆಲ್ಲ ಬೂಸ್ಟ್ ಅದೆಲ್ಲ ಜಾಸ್ತಿ ಇರುತ್ತೆ. ಅದಕ್ಕೆ ಇಷ್ಟು ಈ ಥರ ಕಟ್ ಮಾಡಿ ಎಲ್ಲ ಕಟ್ ಮಾಡಿ ಇಟ್ಕೋಬೇಕು. ಎಲ್ಲ ರೆಡಿಯಾಗಿದೆ ಇದು. ಈಗ ಈಗ ಮಸಾಲೆ ಎಲ್ಲ ಫಿಲ್ ಮಾಡಬೇಕು. ಫಿಲ್ ಮಾಡಿ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಕುಕ್ಕರಲ್ಲಿ ಇಡ್ತಿದ್ದೀನಿ. ಎಲ್ಲ ಮುಗೀತು. ಈಗ ನೆಕ್ಸ್ಟ್ ನೀರು, ಸ್ವಲ್ಪ ನೀರು ಹಾಕಬೇಕು. ನಿಮಗೆ ಅಂದರೆ ಸ್ವಲ್ಪ ಅನ್ನಕ್ಕೂ ಬೇಕು ಅನ್ನೋದಾದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ರಿ, ಇಲ್ಲಪ್ಪ ಅಂತಂದರೆ ಅದು ಬೇಯೋವಷ್ಟಷ್ಟೇ ಹಾಕಿ ವಿಷಲ್ ಹಾಕ್ಸ್ಬೇಕು. ಎರಡು ವಿಷಲ್ಲು ಅಥವಾ ಮೂರು ವಿಷಲ್ ಆದರೆ ಮೆತ್ತಗಾಗುತ್ತೆ, ಎರಡು ವಿಷಲ್ ಆದರೆ ಸಾಕು. ನಾನು ಕುಕ್ಕರ್ ಇಟ್ಟಿದ್ದೀನಿ, ಕುಕ್ಕರ್ ವೆಯ್ಟು ಹಾಕಿದೆ, ಮುಗೀತು, ರೆಡಿ ಆಯ್ತು ಈಗ. ವಾವ್, ಸೂಪರ್ ರೆಡಿ ಆಯ್ತು. ಈಗ ಪ್ಲೇಟಿಗೆ ಸರ್ವ್ ಮಾಡೋಣ ಬೌಲ್ಗೆ. ನೋಡಿರಿ ಬೆಂದಿದೆ ಎಲ್ಲ ನೀಟಾಗಿ, ಏನು ಬದನೆಕಾಯಿ ಎಲ್ಲ ಬೆಂದಿದೆ, ಕರೆಕ್ಟಾಗಿ ಆಗಿದೆ. ಏನು ಜಾಸ್ತಿ ನೀರು ಆಗಿಲ್ಲ, ಸ್ವಲ್ಪ ನೀರಿದೆ. ನನಗೆ ಅನ್ನಕ್ಕೆ ಇಷ್ಟ ಇದು, ಅದಕ್ಕೆ ಅದನ್ನು ಇಷ್ಟು ಮಾಡ್ಕೊಂಡಿರ್ತೀನಿ. ನೀವು ಬೇಕಾದರೆ ಇದಕ್ಕಿಂತ ಗಟ್ಟಿನೂ ಮಾಡ್ಕೋಬೋದು. ಇದನ್ನು ರೊಟ್ಟಿ ಜೊತೆಗೆ ತಿಂತಾಯಿದ್ದೀನಿ, ಸೂಪರಾಗಿದೆ. ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ.